ಮನ ಮನೆಗಳಿಗೂ ಬಸವಣ್ಣ ಬಸವೋತ್ಸವ ಕಾರ್ಯಕ್ರಮ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿದ ಪ್ರಯುಕ್ತ ಕಲಘಟಗಿ ಪಟ್ಟಣದಲ್ಲಿ ಬಸವೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಪಟ್ಟಣದ ಪ್ರತಿ ಮನೆಗಳಿಗೂ ವಚನ ಪುಸ್ತಕ, ರುದ್ರಾಕ್ಷಿಯನ್ನು ಮತ್ತು ಪ್ರಸಾದವನ್ನು ವಿತರಿಸಲಾಗುವುದು ಅಂತ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಫಕೀರಪ್ಪ ಕಲಗೇರಿ ಅವರು ತಿಳಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಜಾಗತಿಕ ಲಿಂಗಾಯತ ಮಹಾಸಭಾ ಧಾರವಾಡ ಯುವ ಘಟಕ ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಕಲಘಟಗಿ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೊಂದು ಪಟ್ಟಣ ಗ್ರಾಮಗಳಲ್ಲೂ ಮೆರವಣಿಗೆ ಮೂಲಕ ಪ್ರತಿ ಮನೆ ಮನೆಗೂ ಬಸವಾದಿ ಶರಣರ ವಚನದ ಗ್ರಂಥಗಳು, ರುದ್ರಾಕ್ಷಿ ಮತ್ತು ಪ್ರಸಾದ ಹಂಚುವುದು ಮತ್ತು ಪ್ರಮುಖ ಬೀದಿಗಳಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಶಿವಪುತ್ರಪ್ಪ ಆಲದಕಟ್ಟಿ, ಬುದ್ದಪ್ಪ ಹೊರಕಡ್ಲಿ, ನಿಜಗುಣಿ ಕಲಗೇರಿ, ಸಹದೇವ್ ಉಳ್ಳಾಗಡ್ಡಿ, ಲಿಂಗಣ್ಣ ಮಿರ್ಜಿ, ಗುರುಲಿಂಗಪ್ಪ ಕಂಪ್ಲಿ, ರಾಜಣ್ಣ ಶೀಲವಂತರ, ಸುನೀಲ್ ದಂಡಿಕೊಂಡ, ಮಹದೇವಪ್ಪ ದೇಸಾಯಿ, ಬಸವರಾಜ್ ಕಾಮಧೇನು, ಕುಬೇರಪ್ಪ ಕುಂದಗೋಳ್, ಸುಭಾಷಚಂದ್ರ ಮಡ್ಲಿ, ಮಂಜುನಾಥ ಚಂಡೂನವರ್, ನಿಜಲಿಂಗಪ್ಪ ಹೊಲಮನಿ ಹಾಗೂ ನಿಂಗಪ್ಪ ಮಿರ್ಜಿ, ಶಂಕರಲಿಂಗ ಹೊಸಮನಿ, ಗಿರೀಶ್ ಬಂಡಿ, ಸುನೀಲ್ ದಣಿಗೊಂಡ, ಶಿವಪುತ್ರಪ್ಪ ಆಲದಕಟ್ಟಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDHA NEWS, ಕಲಘಟಗಿ.
ಪ್ರಪ್ರಥಮ ಸ್ವತಂತ್ರ ವಿಚಾರವಾದಿ ವಿಶ್ವಗುರು ಬಸವಣ್ಣನವರನ್ನು ಘನ ಸರ್ಕಾರ ಸಾಂಸ್ಕೃತಿಕ ನಾಯಕನೆಂದು ಘೋಷಣೆ ಮಾಡಿದ ಪ್ರಯುಕ್ತವಾಗಿ ರುದ್ರಾಕ್ಷಿ ವಚನ ಬುಕ್ಕದ ದಾಸೋಹವನ್ನು ನಾಳೆಯ ದಿವಸ 5/3/2024 ನಾಳೆ ಬೆಳಗ್ಗೆ 10 ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ತಾವುಗಳೆಲ್ಲರೂ ಯಶಸ್ವಿ ಮಾಡಿಕೊಡ್ಬೇಕಂತ, ಬಸವೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿಜ್ಞಾಪನೆ.
ಲಿಂಗಾಯತ ಮಹಾಸಭಾ ಕಲಘಟಗಿ ವತಿಯಿಂದ ನಾಳೆ ಅಂದರೆ 4/3/2024ರಂದು, 5/3, ಸಾರಿ, 5/3/2024ರಂದು ಯುವಶಕ್ತಿ ಸರ್ಕಲ್ನಲ್ಲಿ ಸಾಂಕೇತಿಕವಾಗಿ ವಚನ ಗ್ರಂಥ ಮತ್ತು ಸೀರೆ ಮತ್ತು ರುದ್ರಾಕ್ಷಿಯನ್ನು ಕೊಡುವುದರ ಮುಖಾಂತರ ಸಾಂಕೇತಿಕವಾಗಿ ಚಾಲನೆ ನೀಡಲಾಗುತ್ತದೆ.
ಇಲ್ಲ, ಹೇಳು ಮಕ್ಕಳು.
ಬಸವಲಿಂಗಾಯ ನಮಃ. ಜಾಗತಿಕ ಲಿಂಗಾಯತ್ ಮಹಾಸಭಾ ಧಾರವಾಡ ಜಿಲ್ಲಾ ಯುವ ಘಟಕ ಮತ್ತು ತಾಲೂಕಾ ಘಟಕದ ವತಿಯಿಂದ ಕರ್ನಾಟಕ ಘನ ಸರ್ಕಾರವು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನೆಂದು ಘೋಷಣೆ ಮಾಡಿದ ಪ್ರಯುಕ್ತ ನಮ್ಮ ಕಲಘಟಗಿಯ ಎಲ್ಲ ಕ್ಷೇತ್ರದ ಜನರು ಬಸವೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತವಾಗಿ ಮನ ಮನೆಗಳಿಗೂ ಬಸವಣ್ಣ ಎನ್ನುವ ಅಭಿಯಾನವನ್ನು, ವಿಶಿಷ್ಟ ಅಭಿಯಾನವನ್ನು ಮಾಡಿಕೊಂಡು ಎಲ್ಲರಿಗೂ ವಚನ ಪುಸ್ತಕ ಮತ್ತು ರುದ್ರಾಕ್ಷಿಯ ಒಂದು ಪಾಕೆಟು ಮತ್ತು ಪ್ರಸಾದ ರೂಪದ ಒಂದು ಪಾಕೆಟು, ಕಲ್ಲು ಸಕ್ಕರೆ ಪಾಕೆಟನ್ನು ಕೊಡುವುದರ ಮೂಲಕ ಒಂದು ವಿಶಿಷ್ಟ ಅಭಿಯಾನವನ್ನು ಮನೆ ಮನೆಗಳಿಗೂ ತಲುಪಿಸ್ತಕ್ಕಂತಹ ಒಂದು ವಚನ ಸಾಹಿತ್ಯವನ್ನು ತಲುಪಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾಳೆ ಸಾಂಕೇತಿಕವಾಗಿ ಕಲಘಟಗಿಯಲ್ಲಿ ಯುವಶಕ್ತಿಯ ಸರ್ಕಲ್ನಿಂದ ಚಾಲನೆಯನ್ನು ಕೊಡಲು ನಾವು 10 ಗಂಟೆಗೆ ಎಲ್ಲರೂ ಎಲ್ಲ ವಿವಿಧ ಗ್ರಾಮಗಳಿಂದ ಬಂದು ಚಾಲನೆಯನ್ನು ಕೊಡ್ತೀವಿ. ಅದಕ್ಕೆ ಎಲ್ಲರೂ ಬಂದು ಸಹಕಾರ ಕೊಟ್ಟು ಈ ಬಸವೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಘನ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇದನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ಕಳಕಳಿ ವಿಜ್ಞಾಪನೆಗಳು.